ನಮಸ್ತೆ, welcome back to Kushi Vlogs. ಇವತ್ತು ನಾವು ಒಂದು ಸುಂದರವಾದಂತಹ ಅತ್ಯಂತ ವಿಶೇಷವಾದಂತಹ ಪುಣ್ಯಕ್ಷೇತ್ರಕ್ಕೆ ಹೊರಟಿದ್ದೀವಿ. ಅದೇ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಚಂದಗುಳಿ, ಗಂಟೆ ಗಣಪತಿ ದೇವಸ್ಥಾನ ಅಂತಲೂ ಕೂಡ ಒಂದು ಪ್ರಖ್ಯಾತಿಯನ್ನು ಪಡೆದಿರುವಂಥದ್ದು. ತಮ್ಮಲ್ಲಿ ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ, ಸಾಕಷ್ಟು ಜನ ಕಮೆಂಟ್ ಮಾಡ್ತೀರಾ ನಾವು ಕೂಡ ಹೋಗಿದ್ವಿ ಅಂತ. ಸೊ ನಾವು ಊರವರಾಗಿ ದೇವಸ್ಥಾನಕ್ಕೆ ಪ್ರತಿ ಸಲ ಊರಿಗೆ ಬಂದಾಗ ಒಂದ್ಸಲ ಹೋಗಿ ದೇವರ ಆಶೀರ್ವಾದವನ್ನು ಪಡ್ಕೊಂಡ್ ಬರ್ತೀವಿ. ಇಲ್ಲಿ ಕೇವಲ ಊರವರಲ್ಲ, ರಾಜ್ಯದವರಲ್ಲ, ಹೊರ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಭಕ್ತಾದಿಗಳು ಬಂದು ದೇವರ ದರ್ಶನವನ್ನ ಮಾಡ್ಕೊಂಡು ಹೋಗ್ತಾರೆ, ಗಂಟೆಯನ್ನ ಹರಕೆ ಕಟ್ಕೊಳ್ತಾರೆ. ಸೊ ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ ಆ ದೇವರ ಆಶೀರ್ವಾದ ಅಥವಾ ಆ ದೇವರ ದೇವರ ಮಹಿಮೆ ಅಂತದ್ದು. ಹಾಗಾಗಿ ನಾವು ಕೂಡ ಹೊರಟಿದ್ದೀವಿ. ಮತ್ತೊಂದು ವಿಷಯನ ನಾನಿಲ್ಲಿ ಹೇಳಬೇಕು. ಹೊಸದಾಗಿ ಕಟ್ಟಡ ನಿರ್ಮಾಣ ಆಗ್ತಾ ಇತ್ತು, ದೇವಸ್ಥಾನದ ಹೊರ ಅಂಗಣ ಎಲ್ಲ ನಿರ್ಮಾಣ ಆಗ್ತಾ ಇತ್ತು. ಅದರ ಒಂದು ಲೋಕಾರ್ಪಣೆ ಸಮಯವೂ ಕೂಡ ಹತ್ತಿರ ಬಂದಿದೆ. ಅದರ ಎಲ್ಲ ಡೀಟೇಲ್ಸನ್ನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ.
ತಂದಲ್ಲಿ ಯಾವ ದೇವರಿದ್ದ ಮಗ? ಮಹಾ ಮಹಾಗಣಪತಿ. ಹಾ, ಮಹಾಗಣಪತಿ ಆಶೀರ್ವಾದ ತಗೊಂಡ್ಮಪ್ಪನ. ಓಕೆ.
ಇವಾಗ ನಾವು ಚಂದಗುಳಿ ದೇವಸ್ಥಾನದ ಹತ್ರ ಹತ್ರ ಹೋಗ್ತಾ ಇದ್ದೀವಿ. ಯಲ್ಲಾಪುರದಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟರ್ ಅಂತರ ಆಗುತ್ತೆ. ಇಲ್ಲಿ ವಿಶೇಷ ದಿನಗಳಲ್ಲಿ ಅಂದರೆ ಸಂಕಷ್ಟಿ ದಿನ ಎಲ್ಲ ಜನ ಜಾತ್ರೆಯೇ ಇರುತ್ತೆ ಅಂತ ಹೇಳ್ಬೋದು. ಮುಂದೆ ಬಸ್ ಹೋಗ್ತಾ ಇರೋದನ್ನು ಗಮನಿಸ್ಬೋದು, ಸಾಕಷ್ಟು ಜನ ಬರ್ತಾರೆ. ನಾವು ಹೋಗಿದ್ದು ಶುಕ್ರವಾರ ದಿನ ಆಗಿತ್ತು, ಅವತ್ತು ಕೂಡ ಸಾಕಷ್ಟು ರಶ್ ಇತ್ತು. ಮತ್ತು ಇಲ್ಲಿ ಹತ್ತಿರದಲ್ಲಿ ಪ್ರವಾಸಿ ತಾಣ ಅಂದರೆ ಮಾಗೋಡ್ ಫಾಲ್ಸ್ ಇದೆ, ಜೇನ್ಕಲ್ ಗುಡ್ಡ ಇದೆ. ಅಲ್ಲಿ ಹೋಗುವಂಥ ಜನರು ಕೂಡ ಇಲ್ಲಿ ಬಂದು ಹೋಗ್ತಾರೆ. ಸೊ ಬಸ್ಸು, ಕಾರು ಎಲ್ಲ ಒಂದು ನಿಲ್ಲಿಸೋದಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ದೊಡ್ಡದಾಗಿದೆ, ಆರಾಮಾಗಿ ನಾವಿಲ್ಲಿ ಪಾರ್ಕ್ ಮಾಡ್ಬೋದು. ಹಾಗೆ ವಾಶ್ರೂಮ್ ವ್ಯವಸ್ಥೆ ಇದೆ ಹೊರಗಡೆ, ಯಾಕಂದರೆ ದೂರ ದೂರದಿಂದ ಬಂದವ್ರಿಗೂ ಕೂಡ ಸಹಾಯ ಆಗುತ್ತೆ. ಹಾಗೆ ಕೆಲವೊಂದು ಅಂಗಡಿಗಳಿದೆ, ಮತ್ತು ಇಲ್ಲಿ ಗಂಟೆ ಖರೀದಿ ಮಾಡ್ಬೋದು, ಗಂಟೆ ಕೂಡ ಸಿಗುತ್ತೆ. ಹೂವು, ಹಣ್ಣು, ಕಾಯಿ ಎಲ್ಲವೂ ಕೂಡ ಸಿಗುವಂಥ ವ್ಯವಸ್ಥೆ ಇಲ್ಲೇ ಇದೆ. ಪಾರ್ಕಿಂಗ್ ಅಂತೂ ಸಾಕಷ್ಟು ವಿಶಾಲವಾಗಿದೆ ಜಾಗ. ಹಾಗೆ ಒಳಗೆ ಹೋಗ್ತಿದ್ದಂಗೆನೆ ನಾವು ಹೂವು ಮತ್ತು ಕಾಯಿ ಎಲ್ಲನೂ ಕೂಡ ಖರೀದಿ ಮಾಡ್ಬೋದು. ಇಲ್ಲಿ ಗಂಟೆಯನ್ನು ಮೇನಾಗಿ ಕಟ್ಕೊಳ್ತಾರಲ್ಲ, ಗಂಟೆ ಕೂಡ ಇಲ್ಲಿ ಸಿಗತ್ತೆ. ಒಳಗಡೆ ಹೋಗ್ತಿದ್ದಂಗೆನೆ ಇಲ್ಲಿ ಕಟ್ಟಡ ಕಟ್ತಾ ಇರೋದನ್ನ ಗಮನಿಸ್ಬೋದು. ಆಲ್ಮೋಸ್ಟ್ ಮುಗೀತಾ ಬಂದಿದೆ, ಯಾಕಂದರೆ ಇನ್ನೇನು ಫೆಬ್ರವರಿ ಇಪ್ಪತ್ತೆಂಟು ಹಾಗೆ ಮಾರ್ಚ್ ಒಂದು, ಎರಡು, ಮೂರರವರೆಗೆ ಇಲ್ಲಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಅಷ್ಟಬಂಧ ಮಹೋತ್ಸವ, ಶಿಖರ ಪ್ರತಿಷ್ಠೆ, ಧ್ವಜ ಪ್ರತಿಷ್ಠೆ, ನೂತನ ದೇವಾಲಯ, ಯಾಗಶಾಲೆ ಹಾಗೂ ಗುರುಭವನದ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಲಿದೆ.
ಸೊ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅಂತ ಈ ಬ್ಲಾಗಿನ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದೇ ಬರುವ ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಒಂದು, ಎರಡು, ಮೂರರವರೆಗೆ ಈ ಎಲ್ಲ ಕಾರ್ಯಕ್ರಮಗಳು ನಡೆಯಲಿದೆ. ಈ ಒಂದು ನೂತನ ದೇವಾಲಯದ ಲೋಕಾರ್ಪಣೆ ಆಗುತ್ತೆ. ಸೊ ಅದಕ್ಕೆ ತಾವೆಲ್ಲರೂ ಬರಬೇಕು. ಈ ಒಂದು ಸುಸಂದರ್ಭ ಇದು, ಈ ದೇವರ ಆಶೀರ್ವಾದವನ್ನು ಪಡೀಲಿಕ್ಕೆ ಸಾಕಷ್ಟು ಗಣ್ಯ ವ್ಯಕ್ತಿಗಳು ಹಾಗೆ ಸಾಕಷ್ಟು ಸಾಧನೆ ಮಾಡಿರುವಂಥವರು ಆಧ್ಯಾತ್ಮಿಕವಾಗಿ ಎಲ್ಲರೂ ಕೂಡ ಇಲ್ಲಿ ಬರ್ತಾರೆ. ಅವರೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲವನ್ನೂ ನಾವು ಪಡಿಬಹುದು. ನಾವು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಹಾಗೆ ನಾನು ಹೀಗೆ ಗಂಟೆ ಗಣಪತಿ ದೇವಸ್ಥಾನ ಅಂತ ಯಾಕೆ ಹೆಸರು ಬಂತು, ಮೊದಲೆಲ್ಲ ಚಂದಗುಡಿ ದೇವಸ್ಥಾನ ಅಂತ ನಾವು ಹೇಳ್ತಾ ಇದ್ವಿ. ಇವಾಗ ಗಂಟೆ ಗಣಪತಿ ದೇವಸ್ಥಾನ ಅಂತಲೇ ಜಾಸ್ತಿ ಜನರು ಹೇಳ್ತಾರೆ. ಇದರ ಇದಕ್ಕೆ ಕಾರಣ ಏನು ಅಂಥೇಳಿ ಹಿಸ್ಟ್ರಿ ತೆಗೆದು ನೋಡಿದಾಗ ಅಥವಾ ತಿಳಿದವರನ್ನು ಕೇಳಿದಾಗ, ಸುಮಾರು ವರ್ಷಗಳ ಹಿಂದೆ ವಾದಿರಾಜರ ಅರಸರ ಕಾಲದಲ್ಲಿ ಅರಸಪ್ಪ ನಾಯಕ ಎಂಬ ಒಬ್ಬರು ರಾಜನ ಮಗನಿಗೆ ಮಾತು ಸರಿಯಾಗಿ ಬರ್ತಾ ಇರ್ಲಿಲ್ವಂತೆ. ಆ ಅದರಿಂದ ರಾಜ ಒಂದು ಸಭೆ ಕರೆದು ಈ ಒಂದು ಕಷ್ಟಕ್ಕೆ ಪರಿಹಾರ ಏನಪ್ಪ ಅಂತ ಕೇಳಿದಾಗ ಅಲ್ಲಿ ತಿಳಿದವರು ಹೇಳ್ತಾರೆ, ಚಂದಗುಳಿ ದೇವಸ್ಥಾನಕ್ಕೆ ಹೋಗಿ ಗಂಟೆ ಹರಕೆ ಮಾಡ್ಕೊಳ್ಳಿ, ಅದರಿಂದ ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ ಅಂತ ಹೇಳಿ. ಸೊ ಅದಾದ ನಂತರದಲ್ಲಿ ರಾಜ ಹರಕೆ ಕಟ್ಕೊಳ್ತಾರೆ. ನಂತರದ ದಿನಗಳಲ್ಲಿ ಮಗನಿಗೆ ಚೆನ್ನಾಗಿ ಮಾತು ಬರೋದಕ್ಕೆ ಶುರು ಆಗುತ್ತೆ. ಸೊ ಅದೇ ಪ್ರಕಾರ ಬಂದು ಇಲ್ಲಿ ಬಂದು ಗಂಟೆ ಕಟ್ತಾರಂತೆ ರಾಜ ಮೊಟ್ಟ ಮೊದಲನೇ ಬಾರಿಗೆ. ಇದರಿಂದ ಜನರಿಗೆ ಗೊತ್ತಾಯಿತು, ಇಲ್ಲಿ ನಮ್ಮ ಕಷ್ಟಗಳಿಗೆ ಅಥವಾ ಇಷ್ಟಾರ್ಥ ಸಿದ್ಧಿಗೆ ಗಂಟೆ ಹರಕೆ ಮಾಡಿಕೊಂಡ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ. ಹಾಗಾಗಿ ಇಲ್ಲಿ ಗಂಟೆ ಹರಕೆ ಮಾಡ್ಕೊಳ್ತಾರೆ ಅಂತ, ಅದೇ ಪ್ರಕಾರ ಗಂಟೆ ಗಣಪತಿ ದೇವಸ್ಥಾನ ಅಂತ ಹೆಸರು ಬಂದಿದೆ ಅಂತ ಕೇಳಲ್ಪಟ್ಟೆ ನಾನು. ಎಲ್ಲೆಲ್ಲಿ ನೋಡಿದ್ರೂ ಕೂಡ ಗಂಟೆಗಳನ್ನು ಕಾಣಿಸ್ಬೋದು. ಎಲ್ಲ ಭಕ್ತಾದಿಗಳು ಚಿಕ್ಕ ಚಿಕ್ಕ ಗಂಟೆಯಿಂದ ಹಿಡಿದು ದೊಡ್ಡ ದೊಡ್ಡ ಗಂಟೆವರೆಗೂ ಕೂಡ ಕಟ್ಟಿದ್ದಾರೆ. ಇದೆಲ್ಲವೂ ಕೂಡ ಅಂದರೆ ಇಷ್ಟಾರ್ಥ ಸಿದ್ಧಿ ಆದಮೇಲೆ, ಪರಿಹಾರ ಆದಮೇಲೆ ಕಟ್ಟಿರುವಂಥದ್ದಂತೆ. ಸೊ ದೇವರ ಆಶೀರ್ವಾದವನ್ನು ನಾವು ಒಮ್ಮೆ ಪಡೆಯೋಣ. ಇಲ್ಲಿ ಭಕ್ತರು ಕಟ್ಟಿರುವಂತಹ ಗಂಟೆ ಲಕ್ಷಕ್ಕೂ ಮೀರಿದೆಯಂತೆ. ಸೊ ಇವಾಗ ಕಟ್ಟಡ ನಿರ್ಮಾಣ ಆಗ್ತಾ ಇರೋದ್ರಿಂದ ತೆಗೆದಿಟ್ಟಿದ್ದಾರೆ. ಅದಾದಮೇಲೆ ಮತ್ತೆ ಎಲ್ಲವನ್ನೂ ಕೂಡ ಗಂಟೆ ಕಟ್ತಾರೆ. ಇವಾಗಲೂ ಕೂಡ ಸಾಕಷ್ಟು ಗಂಟೆಗಳನ್ನು ನಾವು ನೋಡ್ಬೋದು. ಸೊ ಇದು ಒಂದು ಈ ದೇವಸ್ಥಾನದ ಪ್ರತೀತಿ, ಗಂಟೆ ಹರಕೆ ಮಾಡ್ಕೊಳ್ಳುವಂಥದ್ದು. ಹಾಗೆ ಇಲ್ಲಿ ಮತ್ತೊಂದು ವಿಶೇಷ ಪದ್ಧತಿ ಇದೆ, ಪ್ರಸಾದ ನೋಡೋದಂತ. ಇಲ್ಲಿ ನಮ್ಮ ಇಷ್ಟಾರ್ಥಗಳನ್ನು ಅಥವಾ ನಮ್ಮ ಕಷ್ಟ ಪರಿಹಾರ ಆಗುತ್ತಾ ಏನು ಅಂತ ಹೇಳಿ ಇಲ್ಲಿ ಪ್ರಸಾದ ಕೇಳ್ಬೋದು. ಅರ್ಚಕರು ಕೇಳ್ತಾರೆ. ಅಂದರೆ ನಮ್ಮ ಹತ್ರ ಕೇಳಿಕೊಂಡು ಒಂದು ತಂಬಿಗೆಯಲ್ಲಿ ಕೆಂಪು ಹೂವು ಮತ್ತು ಬಿಳಿ ಹೂವು ಕಟ್ಟಿಡ್ತಾರೆ.
ಈ ಒಂದು ಕೆಲಸ ಆಗುತ್ತಾ ಏನು ಅಂತ ಕೇಳ್ತಾರೆ. ಒಂದು ಜಾಬ್ ಇರ್ಬೋದು, ಮದುವೆ ವಿಚಾರ ಇರ್ಬೋದು, ಏನಾದರೂ ಏನೇ ಇರ್ಬೋದು ಸಮಸ್ಯೆಗಳು, ಅದನ್ನು ದೇವ್ರ ಹತ್ರ ಈ ಕೆಲಸ ಆಗ್ಬೋದಾ ಅಂತ ಕೇಳ್ತಾರೆ. ಅದಕ್ಕೆ ಬಿಳಿ ಹೂವು ಬಂದರೆ ಆಗುತ್ತೆ ಅಂತೇಳಿ, ಕೆಂಪು ಹೂವು ಬಂದರೆ ಅದಕ್ಕೆ ಪರಿಹಾರವನ್ನು ಕೂಡ ಸೂಚಿಸ್ತಾರೆ. ನಮಗೆ ಬಂದಿರುವ ಪರಿಹಾರವನ್ನು ಮಾಡಿಕೊಂಡ್ರೆ ಅದು ಕೂಡ ಆಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಸೊ ಈ ಥರ ಈ ಥರ ಒಂದು ಪ್ರಸಾದ ಕೇಳ್ಬೋದು ಇರ್ಬೋದು, ಅಥವಾ ಮೋದಕ ಹರಕೆ ಮಾಡ್ಕೊಳ್ತಾರೆ, ಪಂಚಗಜ್ಜಾಯ, ಪ್ರದಕ್ಷಿಣೆ, ಚಿಕ್ಕ ಪುಟ್ಟ ನಮ್ಮ ಹತ್ರ ಏನಾಗುತ್ತೋ ಅದು ಅದೆಲ್ಲವನ್ನು ಕೂಡ ಇಲ್ಲಿ ಭಗವಂತನ ಹತ್ರ ಹರಕೆ ಕಟ್ಕೊಳ್ಳುವಂಥ ಪ್ರತೀತಿ ಇದೆ.
ಫ್ರೆಂಡ್ಸ್, ನಾವಿವಾಗ ಚಂದಗುಳಿ ದೇವಸ್ಥಾನದಲ್ಲಿ ಇದ್ದೀವಿ. ಗಂಟೆ ಗಣಪತಿ ದೇವಸ್ಥಾನ ಅಂತ ಕೂಡ ಪ್ರಸಿದ್ಧಿಯಾಗಿದೆ. ಸೊ ಇಲ್ಲಿ ಶ್ರೀದೇವರ ಅಷ್ಟಬಂಧ ಕಾರ್ಯಕ್ರಮ ಮತ್ತೆ ಶಿಖರ ಪ್ರತಿಷ್ಠಾಪನಾ ಮಹೋತ್ಸವ ಬರುವ ಫೆಬ್ರವರಿ ಇಪ್ಪತ್ತ ಒಂಬತ್ತರಿಂದ ಮಾರ್ಚ್ ಒಂದು, ಎರಡು, ಮೂರು ನಾಲ್ಕು ದಿನಗಳ ಕಾಲ ನಡೆಯಲಿದೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಬರಬೇಕು ಅಂತ ನಾನು ಈ ಊರಿನೊಳಗಾಗಿ ಕೇಳ್ಕೊಳ್ತಾ ಇದ್ದೀನಿ. ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಸ್ವಾಗತ. ನನ್ನ ಒಂದು ಚಾನಲ್ ಮೂಲಕ ನಾನು ಈ ವಿಷಯವನ್ನ ಎಲ್ರಿಗೂ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನಮ್ಮೂರಿಗೆ ನೀವು ಕೂಡ ಬರ್ಬೋದು. ತುಂಬಾ ಒಳ್ಳೆ ಕಾರ್ಯಕ್ರಮ, ಸದಾವಕಾಶ ದೇವರ ಒಂದು ಆಶೀರ್ವಾದ ಪಡೆಯಲಿಕ್ಕೆ.
ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಆದರದ ಸ್ವಾಗತ ನಮ್ಮ ಊರಿನ ದೇವಸ್ಥಾನಕ್ಕೆ. ಇದೇ ಬರುವ ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಒಂದು, ಎರಡು, ಮೂರರವರೆಗೆ ನಡೆಯುವ ಅಷ್ಟಬಂಧ ಹಾಗೂ ಶಿಖರ ಪ್ರತಿಷ್ಠಾ ಮಹೋತ್ಸವಕ್ಕೆ ತಾವೆಲ್ಲರೂ ಬನ್ನಿ, ತಮ್ಮವರನ್ನು ಕರೆತನ್ನಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವ್ಲಾಗನ್ನು ಶೇರ್ ಮಾಡಿ ಅವರಿಗೂ ಕೂಡ ತಿಳಿಸಿ ಅಂತ ಕೇಳ್ಕೊಳ್ತಾ ಇವಾಗ ನಾವು ಈ ದೇವಸ್ಥಾನದಿಂದ ಹೊರಡ್ತಾ ಇದ್ದೀವಿ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.